ಟೆಕ್ನಿಕಲಿ ನಮ್ಮ ನಮ್ಮ ಸುವರ್ಣ ನಮ್ಮ ಯಾರು ಅಪೋಸಿಷನ್ ಲೀಡರ್ ಇದ್ದಾರೆ ನನಗೆ ಅವರು ಇರ್ತಕ್ಕಂಥ ಮಾಹಿತಿ ಪ್ರಕಾರ ಅವರು ಕಂಟೆಸ್ಟ್ ಮಾಡ್ತೀವಿ ಅಂತ ಹೇಳಿದಾರೆ ಟೆಕ್ನಿಕಲಿ ನಂಬರ್ಸ್ ಇಲ್ಲ ಮೆರಾಕಲ್ ಏನಾಗ್ತಕ್ಕಂಥ ಕಾದ್ ಏನೋ ಮಾಡ್ತಿದ್ದೀರಿ ರಾತ್ರಿ ಏನೋ ಮಾಡಿದಿರಿ ಅಂತ ಆ ಥರ ಏನಿಲ್ಲ ಯಾರ್ಯಾರು ನಮ್ಮ ಜೆ ಬಿಜೆಪಿ ಬಿಟ್ಟು ಬರ್ತಾರೆ ಅಥವಾ ನಮಗೆ ನಮ್ಮ ಪರ ವೋಟ್ ಆಗ್ತಿದ್ದಾರೆ ಇದೆಲ್ಲ ಈಗ ರಾಜಕಾರಣದೊಂದು ಸ್ವಲ್ಪ ಥರಲೇ ಗುರುತಾಗುತ್ತೆ ವಿ ಆರ್ ವೇಟಿಂಗ್ ಲೆಟ್ ಓಕೆ ಸರ್ ರಾಜ್ಯ ರಾಜಕೀಯ ವಿಚಾರಕ್ಕೆ ಬರೋದಾದ್ರೆ ಡಿ ಸಿ ಎಂ ಸಿ ಎಂ ಹುದ್ದೆ ಖಾಲಿ ಇದೆಯಾ ಸರ್ ತಮ್ಮ ಇಲ್ಲ ಆ ಥರ ಏನು ಖಾಲಿ ಇಲ್ಲ ಮತ್ತು ಈಗ ಸಿ ಎಮ್ ಚೇಂಜ್ ಮಾಡಬೇಕು ನಮ್ಮ ಸಮುದಾಯಕ್ಕೆ ಕೊಡಬೇಕಂತ ಶ್ರೀಗಳು ಒತ್ತಾಯ ಮಾಡ್ತಿದ್ದಾರೆ ಅಲ್ಲ ಈಗ ಒಕ್ಕಳಿಗೂ ಶ್ರೀ ಹೇಳಿರ್ತಕ್ಕಂಥದಕ್ಕೆ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಟ್ಟಿದ್ದಾರೆ ಈಗ ಅವ್ರು ಅವ್ರ ಅಭಿಪ್ರಾಯನ ಶ್ರೀಗಳು ಹೇಳಿದ್ದಾರೆ ಸೊ ಇದು ಒಂಥರ ಡೆಮೋಕ್ರೆಟಿಕಲಿ ಎಲೆಕ್ಟೆಡ್ ಸರ್ಕಾರ ಇದು ಆಮೇಲೆ ಮುಖ್ಯಮಂತ್ರಿ ಆಗಬೇಕಂತಂದ್ರೆ ಶಾಸಕರು ಆಮೇಲೆ ಹೈಕಮಾಂಡ್ ಹೇಳಿರ್ತಕ್ಕಂಥ ನಿರ್ಧಾರ ಮೇಲೆ ಆಗಿರ್ತಕ್ಕಂಥದ್ದು ಈಗ ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರು ಅದಕ್ಕೆ ಫೈನಲ್ ಆಗುತ್ತೆ ಅದೇ ಮುಖ್ಯಮಂತ್ರಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಐದು ವರ್ಷ ಮುಂದುವರಿತಾರೆ ಅದು ಹೈಕಮಾಂಡ್ಗೆ ಬಿಟ್ಟಿರ್ತಕ್ಕಂಥದ್ದಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅಲ್ಲ ಸರ್ ಈಗ ಏನೋ ಎರಡೂವರೆ ವರ್ಷ ಒಪ್ಪಂದ ಆಗಿತ್ತು ಸಿ ಎಡಬೇಕಿತ್ತು ಅಲ್ಲಿ ನನಗೆ ಆ ಥರದ್ದು ಯಾವುದು ಮಾಹಿತಿ ಇಲ್ಲ ಸರ್ ಡಿ ಸಿ ಎಮ್ ಮೂರು ಡಿ ಸಿ ಎಮ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಅಲ್ಲ ಆ ಥರ ಸುದ್ದಿ ಇದೆ ನನಗೆ ಗೊತ್ತಿಲ್ಲ ಬಟ್ ಈ ಥರದ್ದು ಏನೇ ಇದ್ದರೂ ಕೂಡ ಅಭಿಪ್ರಾಯಗಳು ಯಾವುದೇ ಶಾಸಕರು ಯಾವುದೇ ಸಚಿವರು ಹೋಗಿ ಅಭಿಪ್ರಾಯಗಳನ್ನ ಮಂಡನೆ ಮಾಡಿದರೂ ಕೂಡ ಇದು ಅಲ್ಟಿಮೇಟ್ಲಿ ಹೈಕಮಾಂಡೇ ಡಿಸೈಡ್ ಮಾಡ್ತಕ್ಕಂಥದ್ದು ಸೊ ವಿ ವೇಟ್ ಫಾರ್ ಇಟ್ ನಾವು ಯಾವಾಗಲೂ ಪಕ್ಷಾತೀತವಾಗಿ ಮಾತಾಡ್ತೀರಿ ಸರ್ ಈ ಸಿ ವಿಚಾರದಲ್ಲಿ ಎದ್ದಿರುವಂಥ ಗೊಂದಲ ಇದು ಸರಿ ಅನಿಸುತ್ತೆ ಸರ್ ಈಗ ಮಿಸ್ಟ್ ಮೆಜಾರಿಟಿ ಕೊಟ್ಟಿದ್ದಾರೆ ಒಂದು ಕಡೆ ಬರ ನಿರ್ವಹಣೆ ಮಾಡಬೇಕು ಇದರಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರ ಡಿಸ್ಟರ್ಬ್ ಆಗ್ತಿದೆ ಅಂತಂದು ಬಿಜೆಪಿ ಸರ್ಕಾರ ಡಿಸ್ಟರ್ಬೇನು ಆಗ್ತಿಲ್ಲ ಬಟ್ ಈ ಥರ ಶ್ರೀಗಳು ಹೇಳಿದ್ಮೇಲೆ ನಾವೇನು ಮಾಡೋಕ್ಕಾಗತ್ತೆ ಸಿ ಎವ್ರಿಬಡಿ ಆಫ್ ಗಾಟ್ ಇವ್ ಟುಡೇ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಎಲ್ಲರೂ ಏನು ಬೇಕಾದ್ನವ್ರು ಮಾತನಾಡ್ಬೋದು ಮಾತನಾಡಿದ್ದಾರೆ ಸೊ ಅಬ್ಸುಲ್ಯೂಟ್ಲಿ ಸೊ ಐ ನಾಟ್ ಕಮೆಂಟ್ ಎನಿಥಿಂಗ್ ನೆಗೆಟಿವ್ ಆನ್ ಇಟ್ ಸೊ ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳನ್ನೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಸೊ ಇದನ್ನ ಎಷ್ಟು ಡ್ರಾಗ್ ಮಾಡಿ ಹೇಳಿದ್ರು ಕೂಡ ಈ ಪ್ರಶ್ನೆಗೆ ಇಷ್ಟೇ ಉತ್ತರ ಇರ್ತಕ್ಕಂಥದ್ದು ಓಕೆ ಸರಿ ಬರ ನಿರ್ವಹಣೆಯಲ್ಲಿ ಅಷ್ಟು ಫೈಟ್ ಮಾಡಿ ಫಂಡ್ ತಂದೆ ಸರಿಯಾಗಿ ಹಂಚಿಕೆ ಆಗಿಲ್ಲ ನೆಪಗಳನ್ನು ಹೇಳಿ ರೈತರಿಗೆ ಅನುದಾನ ಕೊಡ್ತಾ ಇಲ್ಲ ಅಥವಾ ಪರಿಹಾರ ಕೊಡ್ತಾ ಇಲ್ಲ ಅಂತ ಒಂದು ಆರೋಪ ಕೇಳಿ ಬಿ ಜೆ ಪಿ ಆರೋಪ ನೋಡ್ತಾನೆ ಇದ್ದೀರಲ್ರಿ ಈಗ ರಾಮ ಮಂದಿರ ಸೋರ್ತಾ ಇದೆ ಯಾರು ಹೋಗಿ ನಿಂದ್ರಿಸ್ಬೇಕು ಈಗ ರಾಮ ಮಂದಿರ ಸೋರ್ತಾ ಇದೆ ಅಲ್ಲ ಈಗ ಹೋಗಿ ಯಾರು ನಿಂದಿರಿಸ್ಬೇಕು ಎನ್ ಇ ಟಿ ಪೇಪರ್ ಲೀಕ್ ಆಯ್ತಲ್ಲ ಅದ್ರ ಬಗ್ಗೆ ಏನು ಮಾತನಾಡೋದು ಬೇಡ ಈಗ ನೋಡಿ ಬಿ ಜೆ ಪಿ ಇವ್ರದ್ದು ಒಂದೇ ಒಂದು ಯಾವ್ದು ರೂಲಿಂಗ್ ಸರ್ಕಾರ ಅಂತ ಅವ್ರ ವಿರುದ್ಧ ಮಾತನಾಡ್ತಾ ಇರತಕ್ಕಂಥದ್ದು ಇವ್ರ ಕೆಲಸ ಒಂದು ವರ್ಷ ಆಗಿದೆ ನಾವು ಡೇ ಒನ್ಲಿಂದ ಇವರು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಇಲ್ಲಿವರೆಗಿದೆ ಕೇಂದ್ರ ಸರ್ಕಾರದ ಯಾವುದು ಹತ್ತು ವರ್ಷದಲ್ಲಿ ಯಾವುದು ಲೋಪದೋಷನೇ ಇಲ್ಲ ಅವ್ರ ಪ್ರಕಾರ ಲಾಸ್ಟ್ ಟೆನ್ ಇಯರ್ಸ್ಲಿಂದ ಪ್ರೈಸ್ ಹ್ಯಾಕ್ ಇರಲಿ ಎಂಪ್ಲಾಯ್ಮೆಂಟ್ ಇರಲಿ ಜಿ ಡಿ ಪಿ ಇರಲಿ ಇವು ಯಾವ ಅವ್ರಿಗೆ ಇಶ್ಯೂನೇ ಇರಲ್ಲ ಯಾವುದೇ ಒಂದು ರಾಜ್ಯ ರಾಜ್ಯ ಸರ್ಕಾರ ಎಲ್ಲೇ ಬಿ ಜೆ ಪಿ ಬಿಟ್ಟು ಮೈನಸ್ ಯಾವುದೇ ಪಾರ್ಟಿ ಇದ್ದರೆ ಅದರ ಮೇಲೆ ಆರೋಪ ಮಾಡ್ತಕ್ಕಂಥದ್ದು ಕಳೆದ ಒಂದು ವರ್ಷದಿಂದ ನಮ್ಮ ಮೇಲೆ ಆರೋಪ ಮಾಡೋದು ಬಿಟ್ಟು ಬೇರೆ ಏನು ಮಾಡಿದ್ದಾರೆ ವಾಟ್ ಇಸ್ ದ ದೇವ್ ಡನ್ ವಾಟ್ ಇಸ್ ದಟ್ ಬಿ ಜೆ ಪಿ ಆಸ್ ಡನ್ ಟು ದ ಸ್ಟೇಟ್ ಏನಿಲ್ಲ ತಾನೆ ಸೊ ಇದನ್ನೇನು ಹೊಸಾದಲ್ಲ ಅದೇನು ಇದನ್ನ ಹೇಳಿ ನಮಗೂ ಸುಸ್ತಾಗಿದೆ ಅವರು ಹೇಳಿ ಅವರು ಸುಸ್ತಾಗ್ತಾ ಇಲ್ಲ ಅಷ್ಟೇ ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಿದ್ರೆ ನೀವು ಕೂಡ ಏರಿಸಿದ್ರಿ ಮಾಡಿ ಏರಿಸಿದ್ರಿ ಹಾಲಿನದರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ತಾನೆ ಫಿಫ್ಟಿ ಎಮ್ ಎಲ್ ಜಾಸ್ತಿ ಆಗುತ್ತೆ ಅಂತ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ದಾರೆ ಅಲ್ವಾ ಬೇರೆ ಸ್ಟೇಟ್ಗಳಲ್ಲಿ ಹೋಲ್ಕೆ ಮಾಡ್ಕೊಂಡು ನೋಡಿದ್ರೆ ನಮ್ಮ ಹಾಲಿನ ದಾರನೂ ಕಮ್ಮಿ ಇದೆ ಬೇರೆ ಸ್ಟೇಟಿಗೆ ಹೋಲಿಕೆ ಮಾಡ್ಕೊಂಡು ನೋಡಿದ್ರೆ ಪೆಟ್ರೋಲ್ ಆಗಿರಲಿ ಡೀಸೆಲ್ ಬೆಲೆನೂ ಕಮ್ಮಿ ಇದೆ ಎತ್ತಬೇಕಾಗತ್ತೆ ಸರ್ ನಾವು ಸರ್ಕಾರ ನಡೆಸಬೇಕಾಗತ್ತೆ ಅರವತ್ತು ಸಾವಿರ ಕೋಟಿ ನಾವು ಗ್ಯಾರಂಟಿಗಳು ಖರ್ಚು ಮಾಡ್ತಾ ಇದ್ದೀವಿ ಹಾಗೆ ಆಗಿ ಅದು ರೆವಿನ್ಯೂ ಜಾಸ್ತಿ ಆಗಲೇಬೇಕು ಮಗ ಹತ್ತು ವರ್ಷದಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅದ್ರ ಬಗ್ಗೆ ಮಾತಾಡೋದು ಬೇಡ ಇವರು ಪೆಟ್ರೋಲು ಡೀಸೆಲ್ ಹತ್ತು ವರ್ಷದಲ್ಲಿ ಏನಾಗಿದೆ ಅದರ ಬಗ್ಗೆ ಚರ್ಚೆ ಮಾಡೋದು ಬೇಡ ಐವತ್ತೈದು ಅರವತ್ತು ರೂಪಾಯಿ ಇರೋದು ಇವತ್ತು ನೀವು ನೀವರಿಗೆ ನೂರು ರೂಪಾಯಿ ಮುಟ್ಟಿದಲ್ಲ ಇದ್ರ ಬಗ್ಗೆ ಚರ್ಚೆ ಬೇಡ ಇದು ಯಾರ ಕಾರಣ ಅಲ್ರಿ ಈ ಎಲ್ಲದಕ್ಕೂ ನಮ್ಮನ್ನೇ ಪ್ರಶ್ನೆ ಕೇಳಿದ್ರೆ ಅವ್ರನ್ನೂ ಕೂಡ ಕೇಳ ನೋಡಿ ಉತ್ತರ ಕೊಡ್ರಲ್ಲ ಸಮಂಜಸವಾಗಿ ಅವ್ರು ಉತ್ತರ ಕೇಳ್ರಿ ಯಾಕೆ ಬೆಲೆ ಅಂತ ಹೇಳಿ ನಿರ್ಮಲಾ ಸೀತಾರಾಮ್ ಉತ್ತರ ಕೊಟ್ರಿ ಈಗ ಅವರು ದೇಶ ನಡೆಸಬೇಕಂತ ಹೇಳಿ ಸಮರ್ಥನ ಮಾಡ್ಕಂಡ್ರಿ ಮತ್ತೆ ನಾವೇನು ನಡೆಸಬೇಕು ಇಫ್ ದೇ ಆರ್ ಆನ್ಸರ್ ದೆನ್ ವಾಟ್ ಆರ್ ಬಿ ಡೂಯಿಂಗ್ ಇಫ್ ದೇ ರನ್ನಿಂಗ್ ದ ಕಂಟ್ರಿ ಬೈ ರೇಸಿಂಗ್ ದ್ಯೂಲ್ ದೆನ್ ವಾಟ್ ಆರ್ ಬಿ ಡೂಯಿಂಗ್ ಸೇಮ್ ಥಿಂಗ್ ಮಾಡಿ ಗ್ಯಾರಂಟಿ ಕೂಡ ಸರ್ ಗ್ಯಾರಂಟಿ ಕೂಡ ಸರ್ಕಾರ ದುಡ್ಡು ತಾನೇ ಸರ್ಕಾರ ದುಡ್ಡು ಬಡ್ರಿಗೆ ತಾನೆ ಹೋಗ್ತಾ ಇರೋದು ಡೆವಲಪ್ಮೆಂಟ್ ತಾನೇ ಕ್ಷೇತ್ರಕ್ಕೆ ನಿಮ್ಮ ನಿಮ್ಮ ಯಾರು ಶಾಸಕರು ಕಾಂಗ್ರೆಸ್ ಗೊತ್ತಿಲ್ಲ ಅಲ್ಲ ಈಗ ಈಗೇನು ಬಿ ಜೆ ಪಿ ಸಂಸದರೆಲ್ಲ ಭಾಳ ಖುಷಿ ಆಗಿದ್ದಾರೆ ಏನ್ ಇಂಡಿವಿಜುವಲ್ ಆಗಿ ಸಂಸದರೇನು ಭಾಳ ಕೋಟ್ಯಂತರ ರೂಪಾಯಿ ತಂದ್ಬಿಟ್ಟಿದಾರ ಹಂಗೆ ಹುಬ್ಬಳ್ಳಿ ಧಾರವಾಡ ಏನ್ ಹಾಗೆ ಪ್ರಹ್ಲಾದ್ ಜೋಶಿ ಐ ಇಪ್ಪತ್ತೈದು ವರ್ಷದಲ್ಲಿ ಮತ್ತೆಲ್ಲ ಸಿಂಗಾಪುರ ಆಗ್ಬಿಡೋಕ್ಕಾಗಿತ್ತಲ್ಲ ಅನುದಾನ ತಂದಿದ್ದಾರೆ ಮತ್ತು ಇನ್ಯಾಕೆ ಹಂಗೆ ಪ್ರಾಬ್ಲಮ್ ಇತ್ತು ಇನ್ಯಾಕೆ ಮನೆ ಮನೆ ಮನೆಯಿಲ್ಲ ಕುಡಿಯೋಕೆ ನೀರಿನ ಸಮಸ್ಯೆ ಇನ್ನಾದರೂ ಇದೆ ಈ ದೇಶದಲ್ಲಿ ಸ್ಮಾರ್ಟ್ ಸಿಟಿಗಳ ಬಗ್ಗೆ ಮಾತನಾಡೋದು ಏನು ಸ್ಮಾರ್ಟ್ ಸಿಟಿ ಆಗಿದೆ ರೀ ಏನು ಸ್ಮಾರ್ಟ್ ಸಿಟಿ ಏನಾಗಿದೆ ಉಳಿದಾರಣ್ಣಗೆಲ್ಲ ಹೋಗ್ಬೋದಾ ನೀವು ಒಳಗಡೆ ನೋಡ್ಬೋದಾ ಸುಮ್ಮನೆ ಮತ್ತೆ ಅದ್ರ ಬಗ್ಗೆ ಪ್ರಶ್ನೆ ಕೇಳಿರಲ್ಲ ಸ್ಮಾರ್ಟ್ ಸಿಟಿ ನೂರು ಸ್ಮಾರ್ಟ್ ಸಿಟಿ ಅವ್ರ ಬಗ್ಗೆ ಕೇಳ್ರಿ ನೀವು ಎಷ್ಟು ಪ್ರಶ್ನೆ ಕೇಳ್ತೀರಿ ನಾವೆಷ್ಟು ಉತ್ತರ ಕೊಡ್ತೀವಿ ಅವ್ರನ್ನ ಬಿಡಿಸಿ ಬಿಡಿಸಿ ಉತ್ತರ ಕೇಳಿರಿ ಅವ್ರು ಯಾವ್ದು ಆರಕ್ಕೆ ಉತ್ತರ ಹೋಗ್ತಾರೆ ನಾವು ನೀಟೋಗಿ ಉತ್ತರ ಕೊಡ್ತೀವಿ ಚರ್ಚೆಗೆ ಬರ್ರಿ ಅಂದ್ರೆ ಕೂಡ ಯಾರು ಬರೋದಲ್ಲ ಚರ್ಚೆಗೆ ಸಿ ಇಟ್ ಈಸ್ ಆನ್ ಗೋಯಿಂಗ್ ಪ್ರೋಗ್ರೆಸ್ ಇರ್ತದೆ ಬರೇ ಕೇಳೋದು ಸುಮ್ಮನೆ ಹೇಳೋದು ಏನೋ ಒಂದು ಹೇಳ್ಬಿಡೋದು ನಮ್ಮನ್ನು ಬಂದು ಪ್ರಶ್ನೆ ಕೇಳಿಸೋದು ಅಷ್ಟು ಬಿಟ್ಟರೆ ಇನ್ನೇನು ಮಾಡ್ತಿದ್ದಾರೆ ವಾಟ್ ಇಸ್ ಬಿಜೆಪಿ ಕಾಂಟ್ರಿಬ್ಯೂಷನ್ ನೀವು ಕೂಡ ಚರ್ಚೆ ಮಾಡಿ ನೋಡಿರಿ ಸೃಷ್ಟಿ ತಮ್ಮ ಅಭಿಪ್ರಾಯ ಅಲ್ರೆ ಹೈ ಹೈಕಮಾಂಡೇ ತೀರ್ಮಾನ ಮಾಡತ್ತೆ ಯಾವುದೇ ಸೃಷ್ಟಿ ಆಗಬೇಕು ಡಿ ಸಿ ಆಗಬೇಕು ಎಷ್ಟು ಆಗಬಾರ್ದು ಡಿ ಸಿ ಎಮ್ ಇರಬೇಕು ಬೇಡ ಇದೆಲ್ಲ ಹೈಕಮಾಂಡೇ ತೀರ್ಮಾನ ಮಾಡ್ತಕ್ಕಂಥದ್ದು ಸೊ ಐ ಡೋಂಟ್ ಹ್ಯಾವ್ ಎನಿ ಕಮಿಟ್ಮೆಂಟ್ ಆನ್ ಇಟ್ ಥ್ಯಾಂಕ್ ಯು